Like Sri Doddanna, a renowned film actor in Kannada industry.
ಬಿಡಮ್ಮ, ಮಾತಾಡ್ತೀನಿ. ಮೊದಲೇ ಹೇಳ್ಬಿಡ್ತೀನಿ, ನಮ್ಮ ಅಮ್ಮನಾಣೆಗೂ ನನಗೆ ಇಂಗ್ಲೀಷ್ ಬರಲ್ಲ. ಕೃಷ್ಣೇಗೌಡರು ಓದಿದ್ದಾರೆ, ಆದರೂ ಸಹಿತ ಶುದ್ಧ ತಾಯಿ ಭಾಷೆ ಕನ್ನಡ, ಬರೀ ಕನ್ನಡ ಅಲ್ಲ, ಕಸ್ತೂರಿ ಭಾಷೆಯಲ್ಲಿ ಮಾತಾಡಿದ್ರು. ನನ್ನ ಹಾರ್ಟ್ಗೆ, ನನ್ನ ಹೃದಯಕ್ಕೆ ನೇರವಾಗಿ ತಾಕ್ತು ಆ ಮಾತು. ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತು ಎಲ್ಲದಕ್ಕಿಂತ ಬಹಳ ಹೆಚ್ಚಾಗಿ ಇಲ್ಲಿ ಕೂಳ್ತಿರ್ತಕ್ಕಂತಹ ನನ್ನ ಅಕ್ಕ ತಂಗಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕೆ ಅಂತ ಕೇಳಿದ್ರೆ, ಜನರ ತಾಳ್ಮೆಗೂ ಒಂದು ಬೆಲೆ ಇರುತ್ತೆ. ಆದರೆ ನೀವು ಎಷ್ಟು ಸಾವಧಾನವಾಗಿ ಕೂತ್ಕೊಂಡಿದ್ದೀರಾ ಅಂದರೆ ಇನ್ನೂ ಅರ್ಧ ಗಂಟೆ ಮಾಡ್ರು ಅಂತ. ಆದರೆ ಅರ್ಧ ಗಂಟೆಯಲ್ಲಿ ಇನ್ನೂ 10 ನಿಮಿಷನೂ ನಾವು ನಿಮ್ಮನ್ನು ಕಾಯ್ಸೋಕ್ಕೆ ತಯಾರಾಗಿಲ್ಲ. ನಿಮ್ಮ ಮಕ್ಕಳು ಈ ಶಾಲೆಯಿಂದ ಏನನ್ನು ಕಲ್ತಿದ್ದಾರೆ ನೋಡೋ ಕಾತರ ನಿಮ್ಮೆಲ್ಲರಿಗೂ ಇದೆ ಅಂತ ನಮಗೆ ಗೊತ್ತು. ಆದ್ದರಿಂದ 2 ನಿಮಿಷ ಮಾತಾಡಿ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಬಹಳ ಮುಖ್ಯವಾಗಿ ನಮ್ಮ ಕೃಷ್ಣೇಗೌಡರು ಒಂದು ಒಳ್ಳೆ ಮಾತು ಹೇಳಿದ್ರು. ಏನು ಹೇಳಿದ್ರು ಅಂತಂದರೆ, ರಾಜ್ಕುಮಾರ್ ಅವರೊಂದು ಹಾಡಲ್ಲಿ ಹೇಳ್ತಾರೆ, ಕಲಿಯೋಕ್ಕೆ ಕೋಟಿ ಭಾಷೆ, ಕಲಿಯೋಕ್ಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ, ಕನ್ನಡ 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 ಅನ್ನೋ ಮಾತನ್ನು ಹೇಳ್ತಾರೆ. ಯಾಕೆ ಅಂತಂತಂದರೆ ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಸಂಖ್ಯೆಯಲ್ಲಿ ಸೇರಿದ್ದೀರಾ, ನಿಮ್ಮಲ್ಲಿ ನನ್ನ ಕಳಕಳಿಯ ಮನವಿ ಇಷ್ಟು. ಓದೋದಕ್ಕೆ ವಿದ್ಯೆ ಬಹಳ, ಬದುಕೋದಕ್ಕೆ ವಿದ್ಯೆ, ಜ್ಞಾನಕ್ಕೆ ಎಷ್ಟು ವಿದ್ಯೆ ಮುಖ್ಯನೋ ಅಷ್ಟೇ ಮುಖ್ಯ ತಾಯಿ ಭಾಷೆ. ನೀವು ಹೆಣ್ಣು ಮಕ್ಕಳು ನಿಮ್ಮ ಮಕ್ಕಳಿಗೆ ದಯಮಾಡಿ ದಯಮಾಡಿ ಮನೆಯಲ್ಲಿ ಕನ್ನಡವನ್ನು ಕಲಿಸಲೇಬೇಕು. ಯಾಕೆ ಕಲಿಸಬೇಕು ಅಂತಂತಂದರೆ, ತಾಯಿ ಭಾಷೆ ಏನಾದರೂ ಮರ್ತರೆ ತಾಯಿ ಮರ್ತಂಗೆ, ತಾಯಿ ಮರೆತರೆ ತಾಯಿನಾಡು ಮರ್ತಂಗೆ. ಯಾರಾದರೂ ಹೊರಗಡೆ ಹೋದರೆ ಕೇಳ್ತಾರೆ, ನಿನ್ನ ತಾಯಿ ಭಾಷೆ ಯಾವುದು, ನಿನ್ನ ತಾಯಿ ಭಾಷೆ ಯಾವುದು ಅಂತ ಕೇಳ್ತಾರೆ ಹೊರತು ನಿನ್ನ ಅಪ್ಪನ ಭಾಷೆ ಯಾವುದು, ನಿನ್ನ ತಂದೆ ಭಾಷೆ ಯಾವುದು ಅಂತ ಕೇಳಲ್ಲ. ಅದಕ್ಕೋಸ್ಕರನೇ ತಾಯಿನ ಮೊದಲ ಗುರು ಅಂತ ಕರೀತಾರೆ. ತಾಯಿನೇ ಮೊದಲ ಗುರು. ಯಾಕೆ ಅಂತಂತಂದರೆ ನವಮಾಸ ಗರ್ಭದಲ್ಲಿ ಹೊತ್ತಿರ್ತಾಳೆ. ಅಷ್ಟೇ ಅಲ್ಲ, ಆ ಮಗುಗೆ ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಮ್ಮಿ ಅನ್ನೋ ಒಂದು ನೋವಿಂದ ಇರ್ತಾಳೆ. ತನ್ನ ರಕ್ತದ ಜೊತೆಗೆ ಉಸಿರನ್ನು ಕೊಟ್ಟು ಮಗುನ ಬೆಳೆಸ್ತಾಳೆ, ಎದೆ ಹಾಲನ್ನು ಕೊಡ್ತಾಳೆ. ತುತ್ತಿನ ಚೀಲ ದೊಡ್ಡದು ಮಾಡೋದಕ್ಕೋಸ್ಕರ ದೂರದಲ್ಲಿರೋ ಆಕಾಶ ಚಿಕ್ಕಿ ಚಂದ್ರಮನ್ನ ತೋರಿಸಿ ಕತೆ ಹೇಳ್ತಾಳೆ. ಅದಕ್ಕೆ ತಾಯಿಗಿಂತಲೂ ಮಿಗಿಲಾದ ತಾಯಿ ಗುರು ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಯಾಕೆ ಇಷ್ಟೆಲ್ಲ ಪೀಠಿಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಏನನ್ನೂ ಬಯಸದೇ ಇರೋ ಜೀವ ಯಾರಾದರೂ ಇದ್ದರೆ ತಂದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಒಂದು ವಿಷಯ ತಿಳ್ಕೋಬೇಕು. ನನ್ನ ಇಷ್ಟು ವರ್ಷದ ಜೀವಮಾನದಲ್ಲಿ ನಾನು ನೋಡಿದ್ದೀನಿ, ನಮ್ಮ ಸುರೇಶ್ ಅಣ್ಣನ ಬಗ್ಗೆ ಹೇಳಬೇಕು ಅಂತಂತಂದರೆ ಅಪ್ರತಿಮ ಸಾಹಸಿ ಅಂತ ಹೇಳ್ತೀನಿ. ದೇವರಾಣೆ ಒಂದ್ಸತಿ ಕೈ ಚಪ್ಪಾಳೆ ತಟ್ಟಿ. ಯಾಕೆ ಅಂತ ನನ್ನ ಪ್ರಶ್ನೆ ಕೇಳಿ ನಾನು ಉತ್ತರ ಹೇಳ್ತೀನಿ. ನನ್ನ ಚಿಕ್ಕಳಿಯ ಈ ಸತಿ ಅವ್ರ ಜೊತೆನೇ ಗೆದ್ದಿದ್ದಾರೆ. ಹಾಗಾಗಿ ಈ ಎಲೆಕ್ಷನ್ಗೆ ನಾವು ಹೋಗಲ್ಲ. ಭಾಳ ಮುಖ್ಯವಾಗಿ ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು. ನನ್ನ ಹೆಂಡತಿ ಇರೋದು ಕೇವಲ 3 ಅಡಿ, 3.75 ಅಡಿ ಇರ್ಬೋದು ಅಷ್ಟೇ. ಆದರೆ ನಾನು 6 ಅಡಿ ಇದ್ದೀನಿ. ಇವತ್ತು ನನ್ನ ಎದುರಿಸ್ತಾಳೆ ಅಂದರೆ ಯಾವ ಮಟ್ಟಕ್ಕೆ ಎದುರಿಸ್ತಾಳೆ ಅಂದರೆ, ನಾನೊಂದು ಸತಿ ಯೋಚನೆ ಮಾಡ್ತೀನಿ, ದೇವರೇನಾದರೂ ಅವಳಿಗೆ 6 ಅಡಿ ಎತ್ತರ ಕೊಟ್ಬಿಟ್ಟಿದ್ರೆ ಏನು ಮಾಡ್ತಿದ್ಲು, ನನ್ನ ಏನಾದ್ರು ನುಂಗಿಂಗೆ ಹಾಕ್ಬಿಡ್ತಿದ್ಲೇನೋ ಅಂತ. ನೀವೆಲ್ಲೋಗ್ತಿರೋ ಎಲ್ಲಿ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಅವ್ರು ನಮ್ಮ ಹತ್ರ ಏನೂ ಕೇಳಿಲ್ಲ. ನಮ್ಮ ಮಗಳನ್ನು ಚೆನ್ನಾಗಿ ನೋಡ್ಕೊಂಡವ್ರೆ. ಅವ್ರ ಎಲೆಕ್ಷನ್ಗೆ ನೀನು ಹೋಗ್ಬೇಕು ಅಂತ. ಹೆಂಡ್ತಿನ ಯಾರಾದರೂ ಎದುರಾಕೊಂಡು ಬದುಕೋಕ್ಕಾಗತ್ತೇನ್ರಿ ಜೀವನದಲ್ಲಿ? ಆಗದೇ ಇಲ್ಲ. ಯಾಕೆಂದರೆ ಅದೊಂಥರ ನನ್ನ ಉದಾಹರಣೆ ಹೇಳು ಅಂದ್ರೆ ಹೇಳ್ತೀನಿ, ಏನಪ್ಪ ದೊಡ್ಡಣ್ಣ ಹಿಂಗೆ ಅಂತ ಅನ್ಕೋಬೇಡಿ, ದೊಡ್ಡ ಕಾಯಿಲೆ ಇದ್ದಂಗೆ, ಏನು ಅಂದರೆ ಒಂಥರ ಮೂಲ ವ್ಯಾಧಿ ಇದ್ದಂಗೆ, ಇಟ್ಕೊಳ್ಳೋಂಗೂ ಇಲ್ಲ, ಅನುಭವಿಸೋಂಗೂ ಇಲ್ಲ. ಹಂಗಾಗಿ ಹೋಗಿ ಪ್ರತಿ ಮನೆಯಲ್ಲೂ ಸಹಿತ ಹಳ್ಳಿ ಹಳ್ಳಿಗೂ ಸಹಿತ ಹೋಗಿ ಓಟ್ ಕೇಳಿದೆ. ಓಟ್ ಕೇಳಿದ ತಕ್ಕನಾಗೆ ಅವ್ರು ಗೆದ್ದರು. ಒಳ್ಳೆ ಕೆಲಸನೂ ನಾವು ಮಾಡಿಸ್ತಾ ಇದ್ದೀವಿ ಬೆಂಗಾವಲಾಗಿ ನಿಂತ್ಕೊಂಡು. ಯಾಕೆ ಈ ಸುರೇಶಣ್ಣನ ಬಗ್ಗೆ ಎರಡು ಮಾತು ಹೇಳ್ತೀನಿ ಅಂದರೆ, ಇಲ್ಲಿವರೆಗೂ ನಾನು ನೋಡಿರೋ ಪ್ರಕಾರ ಯಾರು ತಂದೆ ತಾಯಿಯ ಹೆಸರಲ್ಲಿ ಒಂದು ಇನ್ಸ್ಟಿಟ್ಯೂಷನ್, ಒಂದು ವಿದ್ಯಾಸಂಸ್ಥೆಯನ್ನು ಓಪನ್ ಮಾಡ್ತಾರೆ, ಜೀವನದಲ್ಲಿ ಅವರು ಯಾವತ್ತೂ ಸೋಲೇ ಕಂಡವರಲ್ಲ, ಸೋಲು ಕಂಡವರಲ್ಲ. ಏಕೆಂದರೆ ಹೆತ್ತ ತಂದೆ ತಾಯಿಗೆ ಇದಕ್ಕಿಂತಲೂ ಮಿಗಿಲಾದ ಇನ್ನೇನು? ತಾಯಿ ತಂದೆ ಏನನ್ನು ಬಯಸಲ್ಲ, ತಮ್ಮ ಮಕ್ಕಳ ಏಳಿಗೆಯನ್ನು ಬಯಸ್ತಾರೆ. ಒಳ್ಳೆ ಶಾಲೆ ಕಟ್ಟಿದ್ದಾರೆ. ಒಳಗಡೆ ಬಂದಿದ ತಕ್ಷಣ ನನಗೆ ಎಷ್ಟು ಆನಂದ ಆಯಿತು ಅಂದರೆ ಹೃದಯ ತುಂಬಿ ಬಂತು. ಸರಸ್ವತಿಯ ಫೋಟೋ ನೋಡಿ, ಸ್ಟ್ಯಾಚ್ಯೂ ನೋಡಿ, ನಿಜವಾಗ್ಲೂ ವಾಸ್ತವವಾಗಿ ವಾಸ್ತು ಪ್ರಕಾರ ಇರುವಂಥ ಒಂದು ವಿದ್ಯಾಸಂಸ್ಥೆಗೆ ಕಾಲಿಟ್ಟೆ. ಅದಕ್ಕಿಂತಲೂ ಹೆಚ್ಚಿನ ಇನ್ನೊಂದು ಹೇಳಬೇಕು ಅಂದರೆ, ಇಷ್ಟು ದೊಡ್ಡ ಸ್ಟೇಡಿಯಮ್ಮು ಎಲ್ಲೂ ನೋಡಿಲ್ಲ. ನಾನು ಬಂದಿದ ತಕ್ಷಣ ನನಗೆ ಕೇಳಿದೆ, ಈ ಸತಿ ಯಾರೊಬ್ಬರು ನನಗೊಂದು ಪ್ರಶ್ನೆ ಕೇಳಿದರು, ಕಲಾವಿದರ ಸಂಘದಲ್ಲಿ ಅಂಬರೀಷ ಹೋದ್ಮೇಲೆ ನೀವೆಲ್ಲ ಇದ್ದು ಏನು ಮಾಡ್ತಾ ಇದ್ದೀರಾ ಅಂತ. ಅದಕ್ಕೆ ಸರಿಯಾದ ಸೂಕ್ತ ಜಾಗ ಸಿಕ್ಕಿದ್ರೆ ಒಂದು ಕ್ರಿಕೆಟ್ ಮ್ಯಾಚ್ ಆಡ್ಸೋಣ ಅಂತ ಇದ್ವಿ. ಯಾಕೋ ಏನೋ ಇದನ್ನು ನೋಡಿದ ಮೇಲೆ ನನಗನ್ಸಿದ್ದು, ಇದೇ ಜಾಗದಲ್ಲಿ ನಮ್ಮ ಸಿನಿಮಾ ಆರ್ಟಿಸ್ಟ್ನ 3 ಲ್ಯಾಂಗ್ವೇಜ್ನವ್ರನ್ನ, 3 ಭಾಷೆಯ ನಟರನ್ನ ಕರ್ಕೊಂಬಂದು ಕ್ರಿಕೆಟ್ ಮ್ಯಾಚ್ ಆಡಿಸ್ಬೇಕು ಅಂತ. ಹಾಗಾಗಿ ತಾವೆಲ್ಲ ಬಂದು ಉದಾರವಾಗಿ ಧನ ಸಹಾಯ ಮಾಡಬೇಕು, ನೋಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಫಸ್ಟ್ ಇಂಡೆಂಟ್ ಹಾಕ್ಬಿಟ್ಟಿದ್ದೀನಿ, ಯಾರೋ ನಗ್ತಾವ್ರೆ ಆನಂದ, ನನ್ನ ಮಗ ಪ್ರಸನ್ನ ನಗ್ತಾವ್ರೆ. ಹಾಗಾಗಿ ಇನ್ನೊಂದು ವಿದ್ಯಾಸಂಸ್ಥೆ ನಾನು ಯಾವ್ದು ನೋಡಿದೆ ಅಂದರೆ, ಒಬ್ಬರು IPS officer ಆಗಿದ್ದಂತಹ ರಾಮಮೂರ್ತಿಯವರು ಒಂದು ಒಳ್ಳೆ ಸಂಸ್ಥೆ ಕಟ್ಟಿದ್ರು. ಯಾವುದು ಅಂದರೆ CMR education centre ಅಂತ.
CMR ಅಂದರೆ ನಿಮಗೆ ಗೊತ್ತಿದೆಯೋ ಇಲ್ವೋ, ಅವರ ತಂದೆ ಹೆಸರು ಚಿಕ್ಕ ಮುನಿಯಪ್ಪ ರೆಡ್ಡಿ ಅಂತ. ಅದರಲ್ಲಿ ಕಟ್ಟಿರುವಂಥ ಸಂಸ್ಥೆ ಇವತ್ತು ಎಷ್ಟು ಬೃಹದಾಕಾರವಾಗಿ ಬೆಳೆದಿದೆ ಅಂದರೆ ಬಂದಿದೆ, ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಅದಕ್ಕೋಸ್ಕರನೇ ಅದೊಂದು ಸಂಸ್ಥೆ, ಇದೊಂದು ಸಂಸ್ಥೆ. ಬೇರೆ ಯಾವ ದೇವ್ರನ್ನೂ ನೀವು ಪೂಜೆ ಮಾಡಬೇಕಿಲ್ಲ. ತಂದೆ ತಾಯಿಗಿಂತಲೂ ಮಿಗಿಲಾದ ದೇವರು ಇನ್ನೊಂದಿಲ್ಲ. ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಬಹಳ ಕಳಕಳಿಯಿಂದ ನಾನೊಂದು ಮನವಿ ಮಾಡ್ಕೊಳ್ತೀನಿ. ಒಂದು ಮದುವೆ ಅಂದರೆ 4 ಕಾಲಿನ ಚಪ್ರ ಹಾಕ್ತೀವಿ. ಒಂದು ದೊಡ್ಡ ಸೌಧ ಕಟ್ಟಬೇಕು ಅಂತಂದ್ರೆ 4 ಕಾಲಿನ ಕಂಬಗಳನ್ನು ನೆಡ್ತೀವಿ. ಹಂಗಾಗಿ ಆ 4 ಜೀವನ ಅನ್ನೋ ಒಂದು ದೊಡ್ಡ ಅಡಿಪಾಯ ಹಾಕ್ಬೇಕಾದ್ರೆ 4 ಕಂಬಗಳನ್ನು ನೀವು ಕೊನೆಯವರೆಗೂ ಕಾಪಾಡ್ಕೊಳ್ಳಿ. ಯಾವುದು ಅಂದರೆ ಮಾತಾ, ಪಿತಾ, ಗುರು, ದೈವ. ನೋಡಿ ಎಷ್ಟು ಚೆನ್ನಾಗಿದೆ, ಮಾತಾ, ಪಿತಾ, ಗುರು, ದೈವ. ಈ ನಾಲ್ಕನ್ನ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಬೇರೆ ಇನ್ನೇನು ಯಾವ ದೇವ್ರಿಗೂ ಕೈ ಮುಗಿಬೇಕಾಗಲ್ಲ, ಯಾವ ದೇವ್ರಿಗೂ ಕೇಳಲ್ಲ. ಹಂಗಾಗಿ ನೀವು ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ. ಮೂರನೇದು ಗುರು. ನಮ್ಮಲ್ಲಿ ನಾವು ಓದಬೇಕಾದ್ರೆ ಕನ್ನಡ ಶಾಲೆಯಲ್ಲಿ ಓದೋರು ಅದರಲ್ಲಿ ಏನಿತ್ತು ಅಂತಂದ್ರೆ, ವರ್ಣ ಮಾತ್ರಂ ಕಲುಹಿದಾತಂ ಗುರು ಸುತನೇ ಸದ್ಗತಿದಾತನೇ ಹರಹರ ಶ್ರೀಚನ್ನ ಸೋಮೇಶ್ವರ. ಒಂದೊಂದೂ ಅಷ್ಟೇ, ಅಕ್ಕರವು ಲೆಕ್ಕಕ್ಕೆ, ತರ್ಕವು ವಾದಕ್ಕೆ, ಮಿಕ್ಕೆಲ್ಲ ವಿದ್ಯೆಗಳು ತಿರುಪಿಗೆ, ಮೋಕ್ಷಕ್ಕೆ ಎರಡೇ ಎರಡು ಅಕ್ಷರ ಸಾಕು ಸರ್ವಜ್ಞ ಅಂತ ಸರ್ವಜ್ಞನ ಪದ ಆಗಿರ್ಬೋದು. ಹಂಗೇನೆ ಸಹಿತ ಯಾವುದಾದ್ರೂ ಶರಣರ ವಚನಗಳು ಬಂತು ಅಂದ್ರೆ ನಮಗೆ ಆನಂದ ಆಗೋದು. ಯಾಕೆ ಅಂತಂತಂದ್ರೆ ಬಸವಣ್ಣವ್ರು ಹೇಳ್ತಾರೆ ನಮ್ಗೆ ಏನಂತ ಹೇಳ್ತಾರೆ ಅಂದ್ರೆ, ಜಾತಿಗೆ ಒತ್ತು ಕೊಡಬೇಡ, ಜಾತಿ ಸ್ಥಿರ ಅಲ್ಲ ಮನುಷ್ಯನಿಗೆ, ನೀತಿ ಸ್ಥಿರ. ನಮ್ಮ ಹಿರಿಯವರೆಲ್ಲ ಅದೇ ಥರ ಬದುಕಿದವರು, ಜಾತಿಗೆ ಒತ್ತು ಕೊಟ್ಟವರಲ್ಲ, ಬರೀ ನೀತಿಗೆ ಒತ್ತು ಕೊಟ್ಟವರು. ಅದಕ್ಕೆ ಬಸವಣ್ಣವರು ಒಂದು ಒಳ್ಳೆ ಮಾತು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ವ್ಯಾಸ ಬೋಯಿತಿಯ ಮಗ, ಮಾರ್ಕಂಡಯ್ಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಶಿವಶರಣ ರಾವಣನ ತಾಯಿ ಕೈಕಸಿ ರಾಕ್ಷಸ ಕುಲದಾಕೆ, ಕೌಂಡಿನ್ಯ ಕಮ್ಮಾರ, ಭೂಮಿ ಸುತೆ ಸೀತೆ, ಅವನ ತಂದೆ ಜನಕ ಮಹಾರಾಜ ಒಕ್ಕಲಿಗ, ಸಾಕ್ಷಾತ್ ಅಗಸ್ತ್ಯ ಕಬ್ಬಿಣ, ಕುಲವನ್ನು ಅರಸದಿರಿಂಬು, ಕುಲವನ್ನು ಅರಸದಿರಿ, ಕುಲವನ್ನು ಅರಸಿ ಅರಸಿ ಮುನ್ನೇನಾದಿರಿಂಬು ಅಂತ ಬಸವಣ್ಣವ್ರು ಹೇಳ್ತಾರೆ. ಹಂಗಾಗಿ ಕಸ್ತೂರಿ ಕನ್ನಡನ ನೀವು ಕಲಿಸ್ಬೇಕು ನಿಮ್ಮ ಮಕ್ಕಳಿಗೆ ಅನ್ನೋದು ನನ್ನ ಕಳಕಳಿಯ ಮನವಿ. ದಯವಿಟ್ಟು ಅದನ್ನು ಕಲಿಸಿ. ಯಾಕೆ ಅಂತಂತಂದ್ರೆ ಕನ್ನಡಕ್ಕಿಂತ ಮಿಗಿಲಾದ ಸರ್ವಶ್ರೇಷ್ಠ ಭಾಷೆ ಇಲ್ಲ. ಯಾಕೆ ಅಂತ ಕೇಳಿ, ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಒಂದು. ಕನ್ನಡ ಒಂದು. ಒಂದೇ ಒಂದು ಶಬ್ದಕ್ಕೆ 20ರಿಂದ 25 ಪಾರಿಭಾಷಿಕ ಶಬ್ದಗಳು ಯಾವುದಾದ್ರೂ ಸಿಕ್ಕುವಂಥ ಒಂದು ದೊಡ್ಡ ಸಾಗರದಷ್ಟು ವಿಶಾಲವಾದ ಭಾಷೆ ಇದ್ರೆ ಅದು ಕನ್ನಡ ಅನ್ನೋದನ್ನು ನೀವು ಯಾವತ್ತೂ ಮರಿಬೇಡಿ. ನೃಪತುಂಗನ ಕಾಲದಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಇತ್ತು ಗೊತ್ತಾ? ಎಲ್ಲಿಂದ ಎಲ್ಲಿವರೆಗೂ ಇತ್ತು? ವಿಜಯ ಕವಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ಕವಿರಾಜ ಮಾರ್ಗದಲ್ಲಿ, ಕಾವೇರಿಯಿಂದ ಮಾ ಗೋದಾವರಿವರೆಗಿದ್ದ ನಾಡಿದು ಕನ್ನಡವೇ, ಕಾವೇರಿಯಿಂದ ಗೋದಾವರಿ ಎಲ್ಲಿ? ನಾಸಿಕ್, ಮಹಾರಾಷ್ಟ್ರ, ಗೌತಮಿ ತಟಾಕ. ಗೋವಿನ ಕಿವಿ ತರ ಗೋದಾವರಿ ನದಿ ಹುಡ್ತಳಲ್ರಿ, ಅಲ್ಲಿವರೆಗೂ ಇತ್ತು ಕನ್ನಡ ನಾಡು. ಯೋಚನೆ ಮಾಡಿ, ಕೃಷ್ಣದೇವರಾಯನ ಕಾಲದಲ್ಲಿ 9 ಜನ ಕವಿಗಳಿದ್ದವರೆಲ್ಲ ತೆಲುಗು ಕವಿಗಳೇ. ಅಲ್ಲಸಾನಿ ಪೆದ್ದನಾಗಿರ್ಬೋದು, ರೇವಕ ನಿಮ್ಮಡಿ ಆಗಿರ್ಬೋದು, ಗೊಗ್ಗಯ್ಯ ಆಗಿರ್ಬೋದು, ತೆನಾಲಿ ರಾಮಕೃಷ್ಣ ಆಗಿರ್ಬೋದು, ಎಲ್ಲರೂ ಒಂದೇ ಒಂದು ಮಾತು ಹೇಳ್ತಾ ಇದ್ದಿದ್ದು, ಅರುವು ಅಧ್ವಾನಂ ತೆಲುಗು ತೇಟ ಕಸ್ತೂರಿ ಕನ್ನಡ. ಕನ್ನಡಕ್ಕೆ ಕಸ್ತೂರಿಯ ಕಂಪಿದೆ. ಯಾಕೆಂದ್ರೆ ಈ ಭಾಷೆಗೆ ವ್ಯಾಕರಣ ಇದೆ, ಛಂದಸ್ಸಿದೆ, ಅಲ್ಪ ಪ್ರಾಣ ಮಹಾಪ್ರಾಣ ಇದೆ. ಅದಕ್ಕೆ ವಿನೋಬಾ ಭಾವೆಯವರು ಒಂದು ಮಾತು ಹೇಳ್ತಾರೆ, ಲಿಪಿಗಳ ರಾಣಿ ಯಾವ್ದಾದ್ರೂ ಇದ್ರೆ ಅದು ಕನ್ನಡ ಅನ್ನೋ ಮಾತನ್ನ ಹೇಳ್ತಾರೆ. ಹಂಗಾಗಿ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತಂದ್ರೆ ಸಾಹಿತ್ಯಕ್ಕೆ ಇನ್ನೆಷ್ಟು ಗಡಸುತನ ಇದೆ, ಈ ಕನ್ನಡಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನೀವು ತಿಳ್ಕೋಬೇಕು. ನಮ್ಮ ಕೃಷ್ಣೇಗೌಡರು ಇನ್ನೊಂದು ಒಳ್ಳೆ ಮಾತು ಹೇಳಿದ್ರು, ನೀವು ಎಷ್ಟು ಚೆನ್ನಾಗಿ ನೀವು ನಿಮ್ಮ ಮಕ್ಕಳಿಗೆ ವಿದ್ಯೆ ಕೊಡ್ತೀರೋ ಅಷ್ಟೇ ಬಹಳ ಮುಖ್ಯವಾಗಿ ಸಂಸ್ಕಾರ ಕೊಡಬೇಕು, ಸಂಸ್ಕಾರ ಕೊಡಬೇಕು. ನೀವು ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡೋದು ಹೆಂಗೆ ಅಂದರೆ ರಾಮಾಯಣ ಮಹಾಭಾರತಗಳನ್ನು ತಪ್ಪದೇ ಓದಿಸ್ಬೇಕು. ಯಾಕೆ ಓದಿಸ್ಬೇಕು ಅನ್ನೋದಕ್ಕೆ ಒಂದೇ ಒಂದು ಮಾತು ಸಣ್ಣದಾಗಿ ಹೇಳ್ಬಿಡ್ತೀನಿ. ಕೃಷ್ಣನಿಗೆ ಕುಂತಿದೇವಿ ಸೋದರತ್ತೆ ಆಗಬೇಕು. ಅವಳೇನು ಮಾಡ್ತಾಳೆ, ಹಸ್ತಿನಾವತಿಯಿಂದ ನೇರವಾಗಿ ಮಥುರಾ ನಗರಕ್ಕೆ ಬರ್ತಾಳೆ ಕೃಷ್ಣನ ನೋಡೋದಕ್ಕೆ. ನೋಡೋಕೆ ಬಂದಂಥ ಸಂದರ್ಭದಲ್ಲಿ ಕೃಷ್ಣನಿಗೆ ಗೊತ್ತಾಗತ್ತೆ ಕುಂತಿನ ನೋಡೋಕೆ ಬರ್ತಾ ಇದ್ದಾಳೆ ಅಂತ. ಲಘು ಬಗೆಯಿಂದ 14 ಕೋಟಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕೃಷ್ಣ ತಲೆ ಮೇಲಿದ್ದ ಚಿನ್ನದ ಕಿರೀಟ ತೆಗೆದು, ಕಾಲಲ್ಲಿದ್ದ ಚಡಾವನ್ನ ತೆಗೆದು, ಅತ್ತೆಯನ್ನ ಕರ್ಕೊಂಡು ಬಂದು ಕೂರಿಸಿ ಉತ್ತರಿಯಲ್ಲಿ ತನ್ನ ಹೆಗಲ ಮೇಲಿದ್ದ ಉತ್ತರಿಯಿಂದ ತಾಯಿ ಸಮಾನಳಾದಂಥ ಸೋದರತ್ತೆಯ ಬೆವರನ್ನು ಒತ್ತಿ ಹೇಳ್ತಾನೆ, ಕುಡಿಯೋದಕ್ಕೆ ಪಾನಕ ಕೊಟ್ಟು ಚಾಮರದಲ್ಲಿ ಅವಳಿಗೆ ಗಾಳಿ ಹಾಕಿ ನಮ್ಮ ಅತ್ತೆಗೆ ಅಂತ ಹೇಳ್ಬಿಟ್ಟು ಕಾಲನ್ನ ಹೆಗಲ ಮೇಲೆ ಹಾಕೊಂಡು ಕಾಲಿ ಸುತ್ತ ಕೇಳ್ತಾನಂತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಏನಂತ ಕೇಳ್ತಾನೆ ಅಂದ್ರೆ, ಅತ್ತೆ ಯಾಕತ್ತೆ ಈ ಬಿಸಿಲಲ್ಲಿ ಬರಕ್ ಹೋಗಿದ್ದೆ, ಹೇಳಿ ಕಳ್ಸಿದ್ರೆ ನಾನೇ ಓಡೋಡಿ ಬರ್ತಿದ್ನಲ್ಲತ್ತೆ ಅಂದಾಗ ಕುಂತಿ ಹೇಳ್ತಾಳೆ, ಇನ್ನು 25 ದಿವಸ ಉಳಿತು ಕುರುಕ್ಷೇತ್ರದ ಯುದ್ಧಕ್ಕೆ, ನನಗೊಂದು ಮಾತು ಕೊಡಬೇಕು ಕೃಷ್ಣ, ನೀನು ನನಗೊಂದು ಮಾತು ಕೊಡಬೇಕು ನೀನು. ಕೇಳತ್ತೆ, ನಿನಗಿಲ್ಲಿದ್ದೇನು, ಸೋದರತ್ತೆ ತಾಯಿಗೆ ಸಮಾನ ನೀನು, ಕೇಳು ಏನು ಬೇಕು ಅಂತ. ಆವಾಗ ನನಗೆ 2 ವರ ಬೇಕು ಅಂತ. ಆಯ್ತು ತಥಾಸ್ತು, ಕೇಳು ಏನು ಬೇಕು ಅಂತ. ನನ್ನ ಮಕ್ಕಳು ಪಾಂಡವರಲ್ಲಿ ಒಬ್ಬರೂ ಸಾಯಿ ಕೊಡ್ದು ಹಂಗಂತ ಪ್ರಮಾಣ ಮಾಡು. ಆವಾಗ ಕೃಷ್ಣ ಹೇಳ್ತಾನೆ, ಮಮ ಪ್ರಾಣ ಹಿ ಪಾಂಡವ, ಪಾಂಡವರನ್ನ ನನ್ನ ಆತ್ಮಕ್ಕಿಂತನೂ ನನ್ನ ಪ್ರಾಣಕ್ಕಿಂತನೂ ಹೆಚ್ಚಾಗಿ ರಕ್ಷಣೆ ಮಾಡ್ತೀನಿ. ಎರಡನೇದೇನು ಕೇಳು ಅಂತಾನೆ. ಹೆಂಗ್ ಕೇಳೋದಿನ ಕೇಳು.
ಆದರೆ ಸವತಿ ಮತ್ಸರ ಅವಳೊಂದು ಮಾತು ಕೇಳ್ತಾಳೆ. ಏನಂತ ಕೇಳ್ತಾಳೆ ಅಂದರೆ, ಕೌರವರಲ್ಲಿ ಒಬ್ಬರು ಉಳಿಬಾರ್ದು, ಒಬ್ಬರು ಉಳಿಬಾರ್ದು. ಅವಾಗ ಅವ್ರು ಹೇಳ್ತಾರೆ, ಜೋರಾಗಿ ಗಹಗಹಿಸಿ ನಗ್ತಾನೆ ಕೃಷ್ಣ. ಯಾಕೆ ಕೃಷ್ಣ ನಗ್ತಾ ಇದೀಯಾ, ನಾನು ತಪ್ಪು ಕೇಳ್ದೆ ಅಂದ್ರೆ, ಅತ್ತೆ ಯಾರು ಕೆಟ್ಟವ್ರನ್ನ ಸಾಯಿಸೋದು ಬೇಡ, ಯಾರು ಸಾಯಿಸೋದು ಬೇಡ, ಅವ್ರಿಗೆ ದುರಹಂಕಾರ ಜಾಸ್ತಿ ಆದಾಗ ಅವರವರೇ ಸಾಯ್ತಾರೆ, ನೀನೇನೂ ಚಿಂತೆ ಮಾಡಬೇಡ ಬಿಡು ಅಂತ ಅವನು ಮಾತನ್ನು ಹೇಳ್ತಾನೆ. ಇದೆಲ್ಲ ನಾವು ತಿಳ್ಕೋಬೇಕು ಅಂದರೆ ರಾಮಾಯಣ ಮಹಾಭಾರತದಲ್ಲಿ ಬರುತ್ತೆ, ಇದನ್ನು ಓದಿಸ್ಬೇಕು. ಯಾಕೆ ಅಂತಂತಂದರೆ ಕೃಷ್ಣನ ಮೇಲೆ ಭೀಷ್ಮನಿಗೆ ಎಷ್ಟೊಂದು ನಂಬಿಕೆ, ವಿಶ್ವಾಸ, ಭಕ್ತಿ ಇತ್ತು ಅನ್ನೋದಕ್ಕೆ ಒಂದೇ ಒಂದು ಪದ್ಯ ಅದನ್ನು ಹೇಳ್ಬಿಟ್ಟು ನಾನು ಮಾತಿಗೆ ವಿರಾಮ ಹಾಕ್ತೀನಿ. ಯಾಕೆಂದರೆ ನೀವೆಲ್ಲ ನಿಮ್ಮ ಮಕ್ಕಳನ್ನ ನೋಡಬೇಕು ಸ್ಟೇಜ್ ಮೇಲೆ ಅನ್ನೋ ಆಸೆಯಿಂದ ಇದ್ದೀರಾ. ಸಾಲದಕ್ಕೆ ಸುರೇಶ್ ಅಣ್ಣನಲ್ಲಿ ನಾನು ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ಏನು ಅಂದರೆ ನೆಕ್ಸ್ಟ್ ಈ ಥರ ಕಾರ್ಯಕ್ರಮ ಮಾಡಿ ಬೇಡ ಅಂತ ಹೇಳಲ್ಲ, ಪೋಷಕರಿಗೆಲ್ಲ ಒಂದು ಕ್ಯಾಪ್ಷನ್ ಕಳಿಸಿ, ಬರಬೇಕಾದ್ರೆ ನಿಮ್ಮ ಮನೆಯಿಂದ ಬೆಚ್ಚಿಗೆ ಶಾಲನ್ನು ಅಥವಾ ಒದ್ಕೊಳ್ಳೋದಕ್ಕೆ ಒಂದೊಂದು ರಗ್ಗನ್ನು ತನ್ನಿ ಅಂತ. ಯಾಕೆಂದರೆ ನಾವೆಲ್ಲ ಫರ್ನೀಸಲ್ಲಿ ಕೆಲಸ ಮಾಡಿದವರು, ಎಷ್ಟೇ ಸೆಕೆ ತಡಿತೀವಿ ಆದರೆ ಚಳಿ ತಡಿಯೋಕ್ಕಾಗಲ್ಲ. ಅದ್ರೊಳಗಾಗು ಮೇಲ್ಗಡೆ ಏನು ಜೋರಾಗಿ ಬೀಸ್ತಾ ಇದೆ ಅಂದರೆ ಹಂಗೆ ಬೀಸ್ತಾ ಇದೆ. ಯಾಕೆಂದರೆ ಕೇಳ್ತಾನೆ, ಕುರುಕ್ಷೇತ್ರದ ಯುದ್ಧ ನಡೀತಾ ಇದೆ, ದುರ್ಯೋಧನ ಹೋಗು, ನೀನು ಹೋಗಿ ಕೃಷ್ಣನಲ್ಲಿ ಸಹಾಯ ಬೇಡು ಅಂತಾನೆ. ನಿಮ್ಗೆ ಅದೆಲ್ಲ ಕತೆ ಗೊತ್ತಿದೆ. ಆವಾಗ ಹೇಳ್ತಾನೆ, ಅವನು ಅಲ್ಲಿಂದ ಬರ್ತಾನೆ, ನಾನು ಬೇಕು, ನಾನೊಂದು ಕಡೆ 18 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, 11 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯಾವ್ದು ಬೇಕು ನಿನಗೆ ಅಂದಾಗ ನೀನು ಕಟ್ಕೊಂಡು ನಾನೇನು ಮಾಡೋಣ, 11 ಅಕ್ಷೋಹಿಣಿ ಸೈನ್ಯ ಕೊಡು ಅಂತಾನೆ. ಕುರು ಸಾರ್ವಭೌಮ ಆಯ್ತು ತಥಾಸ್ತು ಅಂತಾನೆ. ಅರ್ಜುನ ನೀನೊಬ್ಬ ಇದ್ರು ಸಾಕು ಅಂತಾನೆ ಬರ್ತಾನೆ. ಅದಕ್ಕೇನೆ ಮನುಷ್ಯನಿಗೆ ದೈವ ಬಲ ಬೇಕು, ದೈವ ಬಲ ಬೇಕು, ಯಾವತ್ತೂ ಕಡೆಗಣಿಸ್ಬೇಡಿ, ಭಕ್ತಿ ಇರಬೇಕು ಅನ್ನೋ ವಿಷಯನ ನಿಮ್ಗೆ ಹೇಳೋದ್ರ ಜೊತೆಗೆ ಅವಾಗೇನಾಗುತ್ತೆ ಅಂದರೆ ಕೃಷ್ಣನ ಕಾಯ್ಕೊಂಡಿರ್ತಾನೆ, ಬಂದು ಕೇಳ್ತಾನೆ, ದುರ್ಯೋಧನ ಏನು ಕೇಳಿದೆ ಅಂತ ಭೀಷ್ಮ ಕೇಳಿದಾಗ ಅವನು ಹೇಳ್ತಾನೆ, 18 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಒಂದು ಕಡೆ ನಾನು, ಇವೆರಡರಲ್ಲಿ ಯಾವ್ದು ಬೇಕು ಆರಿಸ್ಕೊಂಡ. ಕೃಷ್ಣನ್ ಕಟ್ಕೊಂಡು ನಮ್ಗೆ ಏನಾಗಬೇಕು ತಾತ, ಅದಕ್ಕೆ ನಾನು ಅಕ್ಷೋಹಿಣಿ ಸೈನ್ಯ ಕೊಡು, ಯಾದವರ ಸೈನ್ಯ ಅಂತ ಕೇಳಿದೆ. ತಥಾಸ್ತು ಅಂತ. ತಪ್ಪು ಮಾಡಿದೆ ಮಗನೇ. ಆಮೇಲೆ ಇನ್ನೇನು ಕಂಡೀಷನ್ ಹೇಳ್ದ, ನಾನು ನಿರಸ್ತ್ರನು ನಿರಾಯುಧನು, ನಿರಸ್ತ್ರ ಆಯುಧ ಧರಿಸಲ್ಲ ಹಂಗಂತ ಪ್ರಮಾಣ ಮಾಡಿದಾನೆ ಕೃಷ್ಣ, ಪ್ರಮಾಣ ಮಾಡಿದಾನ. ಆವಾಗ ಭೀಷ್ಮರು ಹೇಳ್ತಾರೆ, ಸತ್ಯವಾಗಲೂ ಅವನ ಆಯುಧ ಧರಿಸ್ಬೇಕು ಹಂಗ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಭೀಷ್ಮನೇ ಅಲ್ಲ, ಗಂಗಾಪುತ್ರ ಭೀಷ್ಮನೇ ಅಲ್ಲ ಅನ್ನೋ ಮಾತನ್ನ ಹೇಳ್ತಾನೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ನಂಬಿಕೆ, ಅದಕ್ಕೇನೆ ಭೀಷ್ಮ ಪ್ರತಿಜ್ಞೆ ಅನ್ನೋದು. ಅವಾಗೇನಾಗುತ್ತೆ ಅಂದಾಗ ಯುದ್ಧಕ್ಕೆ ಬಂದು ನಿಂತಾಗ ನೇರವಾಗಿ ಕೃಷ್ಣನಿಗೆನೇ ಗುರಿ ಇಟ್ಟು ಗುರಿ ಇಟ್ಟು ಹೊಡಿತಾನೆ. ಯಾರು? ಭೀಷ್ಮ. ಬಾಣಗಳ ಸುರಿಮಳೆ ಪಕ್ಕದಲ್ಲಿ ಹೋಗುತ್ತೆ, ತಲೆ ಮೇಲೆ ಹೋಗುತ್ತೆ. ನೋಡ್ತಾನೆ ನೋಡ್ತಾನೆ ನೋಡ್ತಾನೆ, ಸಿಟ್ಟು ಬಂದ್ಬಿಡುತ್ತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿಗೆ. ಲಗಾಮ್ ಎಸ್ಬಿಟ್ಟು ನಿಂತ್ಕೊಂಡ್ಬಿಡ್ತಾನೆ, ವಿಶ್ವರೂಪ ತಾಳ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಅವಾಗ ಭೀಷ್ಮ ಒಂದೇನು ಮಾತಾಡ್ತಾನೆ, ಅಸ್ತ್ರ ತ್ಯಾಗ ಮಾಡಿ ದಿಟ ಕೊಲುವ ಮನವಿ ಕೊಲು, ದಿಟ ಕೊಲುವ ಮನವೇ ಕೊಲು, ನೀ ಕೊಲು ಒಡೆಯುವು ನಾಸಾವಿನಿ, ಸಂಶಯವೇನಿದಕ್ಕೆ ಮಂಗಳಾತ್ಮೆಯ ಕೇಳು, ನಾಮಧಾರಿಗಳು ತೊಳಬಲರು, ಚಕ್ರವ ಬಿಸುಡನ್ನ ಕಾಯದಲ್ಲಿ ಬಳಿಕ ಕೂದಲು ಹರಿದಿದಾದೊಡೆ ನಾನಿನ್ನ ಡಿಂಗರಿಗನಿಲ್ಲಿ. ಎಷ್ಟು ಚೆನ್ನಾಗಿದೆ ನೋಡ್ರಿ ಕನ್ನಡ. ಇದಕ್ಕೆ ಹೇಳೋದು ಕಸ್ತೂರಿ ಕನ್ನಡ ಅಂತ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಕಸ್ತೂರಿ ಕನ್ನಡದಲ್ಲಿ ಕಲಿಸಿ. ಯಾಕೆಂದರೆ ಇಲ್ಲಿ ಬಂದಾಗಲಿಂದ ನನಗೆ ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾಯಿದ್ರು. ಭಯ, ನಿರಕ್ಷರ ಕುಕ್ಷಿ ನಾನು, SLC fail ನಾನು. ಏಕೆ ಅಂತೀರಾ, ನಮ್ಮ ಮೇಲೆ ಪ್ರಭಾವ ಬೀರಿದವರು ಇವತ್ತು ನಿಮ್ಮ ಮುಂದೆ ನಿಂತ್ಕೊಳ್ಳೋಕ್ಕೆ ನಮ್ಗೆ ಯೋಗ್ಯತೆ ಏನೂ ಇಲ್ಲ. ಸತ್ಯವಾಗ್ಲೂ ಹೇಳ್ತೀನಿ, ನಮಗೇನೂ ಇಲ್ಲ. ಅದು ನಮ್ಮ ತಾಯಿ ತಂದೆ ಮಾಡಿರೋ ಪುಣ್ಯದಿಂದ, ನಮ್ಮಮ್ಮ ನಮ್ಮ ಅಪ್ಪಾಜಿ ಮಾಡಿರೋ ಪುಣ್ಯದಿಂದ, ನಮ್ಮಣ್ಣ ಕೊಟ್ಟಿರೋ ಜ್ಞಾನದಿಂದ ಇವತ್ತು ನಾವು ನಿಮ್ಮ ಮುಂದೆ ನಿಂತ್ಕೊಳ್ಳುವಂಥ ಶಕ್ತಿ ಕೊಟ್ಟಿದ್ದಾನೆ ದೇವರು. ನಿಮ್ಮ ಮಕ್ಕಳಿಗೆ ನಮ್ಮ ಕೃಷ್ಣೇಗೌಡರು ಕೈ ಮುಗಿದು ಬೇಡ್ಕೊಂಡಾಗೆ ಸಂಸ್ಕಾರ ಕೊಡಿ, ಸಂಸ್ಕಾರ ಕೊಡಿ ಅಂತ ಕೇಳ್ಕೊಂಡು ನಾನು ಮಾತಿಗೆ ವಿರಾಮ ಹಾಕ್ತೀನಿ. ನಮ್ಮ ಹಳ್ಳಿ ಜನ ಎಷ್ಟು ನಿಯತ್ತೋರ್ರಿ, ಎಷ್ಟು ಒಳ್ಳೆ ಜನನ್ರಿ. ಅವ್ರದ್ದೊಂದು ನಿಯತ್ತಿನ ತತ್ವ ಹೇಳಿ ನಾನು ಮಾತಿಗೆ ವಿರಾಮ ಹಾಕ್ತೀನಿ. ಎಷ್ಟು ಅನುಭವದ ಮೂಸೆಯಿಂದ ಹೇಳಿರ್ತಾರೆ ನೋಡಿ, ಅದನ್ನು ನೀವೇ ಅರ್ಥ ಮಾಡ್ಕೋಬೇಕು. ಅಚ್ಚ ಕನ್ನಡದಲ್ಲಿದೆ, ಸ್ವಚ್ಛವಾಗಿ ಅಚ್ಚ ಕನ್ನಡದಲ್ಲಿ, ತಿಳಿಗನ್ನಡದಲ್ಲಿದೆ. ಏನು ಅಂದರೆ, ನಿಯತ್ತಾಗಿ ನಾನು ತತ್ವ ಹೇಳ್ತೀನಿ ಪಟಿಂಗ್ರ ಸೋಬತಿ ಮಾಡಬಾರದು. ನಿಯತ್ತಾಗಿ ನಾನು ತತ್ವ ಹೇಳ್ತೀನಿ ಪಟಿಂಗ್ರ ಸೋಬತಿ ಮಾಡಬಾರದು. ಮಾಡಿದ್ರೆ ಮಾಡಿಕೊಳ್ಳಿ ಮತ್ತೊಂದ ಹೇಳುತ್ತೀನಿ, ಮನದ ಗುಟ್ಟನ್ನು ಮಾತ್ರ ಹೇಳಬಾರದು. ಮಾಡಿದ್ರೆ ಮಾಡಿಕೊಳ್ಳಿ ಮತ್ತೊಂದು ಹೇಳುತ್ತೀನಿ, ಮನದ ಗುಟ್ಟನ್ನು ಮಾತ್ರ ಹೇಳಬಾರದು. ತನ್ನ ಹೆಂಡತಿ ಪತಿವ್ರತೆಯೆಂದು ತವರು ಮನೇಲಿ 6 ತಿಂಗಳು ಬಿಡಬಾರದು. ತನ್ನ ಹೆಂಡತಿ ಪತಿವ್ರತೆಯೆಂದು ತವರು ಮನೇಲಿ 6 ತಿಂಗಳು ಬಿಡಬಾರದು. ಬಿಟ್ಟಾರು ಬಿಟ್ಟುಕೊಳ್ಳಿ ಮುಖ್ಯವಾಗಿ ಹೇಳುತ್ತೀನಿ, ಹೋಗಿ ಬರೋದು ಮಾತ್ರ ಮರೆಯಬಾರದು. ಶಿವ ಕೊಟ್ಟ ಕಾಲಕ್ಕ ಧಾನ್ಯವ ಬೆಳೆದರೆ ರಾತ್ರಿ ಹೊತ್ತು ರಾಶಿಯನ್ನು ಹಾಕಬಾರದು. ಹಾಕಿದ್ರೆ ಹಾಕಿಕೊಳ್ಳಿ ಮತ್ತೊಂದ ಹೇಳುತ್ತೀನಿ, ದಾನ ಧರ್ಮದ ಕೈ ಬಿಡಬಾರದು. ಗುರು ಪಂಚಾಕ್ಷರಿ ವಿರೂಪಾಕ್ಷ ಸ್ವಾಮಿಯ ದರ್ಶನಕ್ಕೆ ಹೋಗೋದ ಮರೆಯಬಾರದು. ಮರ್ತಾರು ಮರ್ತುಕೊಳ್ಳಿ ಕೊನೆಗೆ ಹೇಳುತ್ತೀನಿ, ಅನ್ನ ಕೊಟ್ಟ ಶ್ರೀ ಗುರುವನ್ನು ಮಾತ್ರ ಮರೆಯಬಾರದು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ. ನಮಸ್ಕಾರ.